ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಮಡಿವಾಳ ಮಾಚಿದೇವರ ಸಂಕ್ಷಿಪ್ತ ಜೀವನ ಚರಿತ್ರೆ ತಿಳಿತಾ ಹೋಗೋಣ. ಈ ಒಂದು ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಇರ್ತವೆ. ಹಾಗಾದರೆ ನಿಮಗೆ ಯಾರ ಬಗ್ಗೆ ಸಂಕ್ಷಿಪ್ತ ಜೀವನ ಚರಿತ್ರೆ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ ಆ ಒಂದು ಜೀವನ ಚರಿತ್ರೆ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಅಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇವರ ಜನನ ಅಂತಕ್ಕಂಥದ್ದು ನೋಡಿದರೆ ಇವರು ಕ್ರಿಸ್ತಶಕ 1120ರಿಂದ 1130ರ ಮಧ್ಯಭಾಗದಲ್ಲಿ ಇವರು ಜನಿಸಿದರು ಅಂತ 12ನೇ ಶತಮಾನದಲ್ಲಿ ಅಂತಕ್ಕಂಥದ್ದು. ಬಸವಣ್ಣವರ ಸಮಕಾಲೀನರು ಇವರು. ಓಕೆನಾ? 1120ರಿಂದ 1130ರ ಮಧ್ಯ ಒಂದು ಕಾಲದಲ್ಲಿ ಜನಿಸಿದರು ಅಂತಕ್ಕಂಥ ನಿಖರವಾಗಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಇಲ್ಲಿ ಇಲ್ಲ ಅಂತಕ್ಕಂಥದ್ದು. ಓಕೆ, ಆನಂತರ ಜನ್ಮಸ್ಥಳ, ಇವರ ಜನ್ಮಸ್ಥಳ ಹುಟ್ಟೂರು ಯಾವುದು ಅಂದ್ರೆ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಿಪ್ಪರಗಿಯಲ್ಲಿ ಇವರು ಜನಿಸಿರ್ತಕ್ಕಂಥದ್ದು. ಮತ್ತೊಮ್ಮೆ ನೋಡಿ, ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಿಪ್ಪರಗಿಯಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಪರ್ವತಯ್ಯ. ಕೆಲವೊಂದು ಬುಕ್ಗಳಲ್ಲಿ ಪರ್ವತಯ್ಯ ಅಂತಲೂ ಕೊಟ್ಟಿದ್ದಾರೆ. ಓಕೆನಾ? ಆ ನಂತರ ತಾಯಿ ಹೆಸರು ಅದೇ ಸುಜ್ಞಾನಮ್ಮ. ಪತ್ನಿ ಮಲ್ಲಿಗೆಮ್ಮ ಅಂತಕ್ಕಂಥವ್ರು. ಓಕೆನಾ? ಇನ್ನೊಂದು ಹೆಸರು ಹೇಳ್ತಾರೆ ಮಹಾಮನಿ ಅಂತೇಳಿ ಕೆಲವೊಂದು ಗ್ರಂಥಗಳಲ್ಲಿ ನೋಡ್ತೇವೆ, ಮಹಾಮನಿ ಅಂತಕ್ಕಂಥದ್ದು. ಓಕೆನಾ? ಇವರಿಗೆ ಅನೇಕ ಹೆಸರುಗಳಿಂದ ಕರೀತಾ ಇದ್ರು ಮಡಿವಾಳ ಮಾಚಿದೇವರಿಗೆ. ಯಾವ್ದಾದ್ರು ರೀತಿಯ ಹೆಸರುಗಳು ನೋಡಿದರೆ ಮಾಚಯ್ಯ ಅಂತೇಳಿ ಕೆಲವೊಬ್ರು ಕರೀತಾ ಇದ್ರು, ಮಾಚಿದೇವ ಅಂತ ಹೇಳಿ ಕರೀತಾ ಇದ್ರು, ಅದಂತರ ಮಾಚಿ ತಂದೆ ಅಂತೇಳಿ ಕರೀತಾ ಇದ್ರು, ಮಡಿವಾಳಪ್ಪ ಅಂತ ಕರೀತಾ ಇದ್ರು, ಆನಂತರ ವೀರಗಣಾಚಾರಿ ಅಂತಕ್ಕಂಥದ್ದು ಕರೀತಾ ಇದ್ರು ಇವರನ್ನ, ಮಡಿವಾಳ ಮಾಚಿದೇವರನ್ನ, ಮಡಿವಾಳಪ್ಪ ವೀರಗಣಾಚಾರಿ ಅಂತಕ್ಕಂಥದ್ದು. ಓಕೆನಾ? ಅಂತ ನೋಡಿ, ಇವರು ಗುರುಗಳು, ಇವರು ಅಪಾರ ಜ್ಞಾನವಂತರಾಗಿದ್ರು. ಇವರು ಇಷ್ಟು ಜ್ಞಾನ ಬರ್ಲಿಕ್ಕೆ ಯಾರು ಕಾರಣ ಅಂದ್ರೆ ಇವರು ಗುರುಗಳು ಕಾರಣ. ಗುರುಗಳು ಯಾರಂದ್ರೆ ಏನ ಮಲ್ಲಿಕಾರ್ಜುನೇಯ ಸ್ವಾಮಿ ಅಂತೆ, ಮಲ್ಲಿಕಾರ್ಜುನೇಯ ಸ್ವಾಮಿ. ಓಕೆನಾ? ಶೂದ್ರರಿಗೆ ಶಿಕ್ಷಣ ಇರ್ತಕ್ಕಂಥ ಅಂದಿನ ಕಾಲದೊಳಗೆ ಗುರು ಶೂದ್ರರಿಗೆ ಶಿಕ್ಷಣ ಅಂತಾರೆ ಇವರಿಗೆ. ಓಕೆನಾ? ಕೆಳಮಟ್ಟ ಅಂತ ನೋಡ್ತಾ ಇದ್ರು, ಆದರೆ ಮಲ್ಲಿಕಾರ್ಜುನ ಸ್ವಾಮಿ ಕಲಿಸ್ಕೊಟ್ರು. ಅಂತ ನೋಡಿ, ಕುಲದೇವಿ ಯಾರಾಗಿದ್ರು ಅಂದ್ರೆ ಕಲಿದೇವರು ಅಥವಾ ಕೆಲವೊಂದು ಪುಸ್ತಕಗಳಲ್ಲಿ ಕಲ್ಲಿನಾಥ ಅಂತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು. ಓಕೆನಾ? ಅಂತ ನೋಡಿ, ಅವರ ವಚನದ ಅಂಕಿತ ಕೆಲವೊಂದು ವಚನಗಳಲ್ಲಿ ಕಲಿದೇವಯ್ಯ ಅಂತೇಳಿ ಕೊಟ್ಟಿದ್ದಾರೆ. ಕೆಲವೊಂದು ವಚನಗಳಲ್ಲಿ ಏನಂದ್ರೆ ಕಲಿದೇವರ ದೇವ, ಎರಡು ವಚನದ ಅಂಕಿತ ಇವರೇ ಅಂತೇಳಿ ತಿಳಿಸಲಾಗಿರ್ತಕ್ಕಂಥದ್ದು. ಓಕೆನಾ?
ಅಂತ ನೋಡಿ, ವಚನಗಳು ಇವರು 346ಕ್ಕೂ ಹೆಚ್ಚಿನ ವಚನಗಳು ಸಿಕ್ಕಿರ್ತಕ್ಕಂಥದ್ದು. ಕೆಲವೊಂದು 346 ಅಂತೇಳಿ, ಕೆಲವೊಂದು 400ಕ್ಕೂ ಹೆಚ್ಚು ವಚನ ಸಿಕ್ಕಿವೆ ಅಂತ ಕೆಲವೊಬ್ರು ಹೇಳ್ತಾರೆ. ಓಕೆನಾ? ಅಂತ ಇವರೊಂದು ಕಸುಬು ಕಾಯಕ ಏನಾಗಿತ್ತು ಅಂತ ನೋಡಿದರೆ ಶರಣರ ಬಟ್ಟೆ ಒಗೆಯುವ ಕಾಯಕ ಇವ್ರದ್ದಾಗಿತ್ತು. ಶರಣರ ಬಟ್ಟೆ ಒಗೆಯುವ ಕಾಯಕ ಇವ್ರದ್ದಾಗಿತ್ತು ಅಂತಕ್ಕಂಥದ್ದು ನೋಡ್ಬೋದು. ಆ ನಂತರ ಇವ್ರನ್ನ ಮಡಿವಾಳ ಅಂತ ಕರೀತಾರೆ, ಅಗಸ ಅಂತ ಕರೀತಾರೆ ನಮ್ಮ ಆಡು ಭಾಷೆಯಲ್ಲಿ. ಓಕೆನಾ? ಆ ನಂತರ ನೋಡಿ, ಯಾರ ಅವತಾರ ಪುರುಷರು ಅಂತ ಹೇಳಲಾಗ್ತದೆ? ವೀರಭದ್ರನ ಅವತಾರ ಇವ್ರದ್ದು ಅಂತ ಹೇಳಿ ಹೇಳಲಾಗ್ತದೆ. ಓಕೆನಾ? ಆ ನಂತರ ಜನಕ್ಕೆ ಸಾರಿದ ಸಂದೇಶ, ಇವ್ರು ಏನಂತ ಸಂದೇಶ ಕೊಟ್ಟರು ಅಂತಂದ್ರೆ, ಅರಸತನ ಮೇಲಲ್ಲ, ಅರಸತನ ಮೇಲಲ್ಲ, ಅಗಸತನ ಕೀಳಲ್ಲ, ಅಗಸತನ ಕೀಳಲ್ಲ ಅಂತಕ್ಕಂಥ ಒಂದು ಸಂದೇಶ ಕೊಟ್ಟರು ಇವರು. ಓಕೆ. ಆ ನಂತರ ಐಕ್ಯ, ಅವರು ಹೇಳ್ತಾರೆ ಜನನ ಹಿಪ್ಪರಿಗೆಯಲ್ಲಾಗಿದೆ, ಮರಣ ಕೂಡ ಅಂದರೆ ಲಿಂಗೈಕ್ಯ ಕೂಡ ಹಿಪ್ಪರಿಗೆಲಾಗಿದೆ ಅಂತಕ್ಕಂಥದ್ದು ಕೆಲವೊಬ್ರು ಇತಿಹಾಸಕಾರರು ಹೇಳ್ತಾರೆ. ಆದರೆ ಕೆಲವೊಬ್ರು ಇತಿಹಾಸಕಾರರು ಹೇಳ್ತಾರೆ ಇಲ್ಲ, ಹುಳುವಿಗೆ ಹೋಗೋ ದಾರಿಯೊಳಗೆ ಹೋಗುತ್ತಿರುವಾಗ ಮುರುಗೋಡ ಹತ್ತಿರವಿರುವ ಕಾರಿಮಣಿ ಹತ್ತಿರವಿರುವ ಕಾರಿಮಣಿ ಅಥವಾ ಕರೆಮನೆ ಅಂತ, ಕರಿಮಣಿ ಅಂತ ಕರಿತೇವೆ. ಗದ್ದಿಗೆಯಲ್ಲಿ ಗದ್ದಿಗೆ ಕಂಡು ಬರ್ತವೆ ಅಂತೇಳಿ ಕೆಲವೊಬ್ಬ ಇತಿಹಾಸಕಾರರು ಹಿಪ್ಪರಿಗೆ ಅಂತ ಹೇಳಿದ್ರೆ, ಕೆಲವೊಬ್ರು ಉಳಿಗೆ ಹೋಗೋ ದಾರಿಯೊಳಗೆ ಅಲ್ಲಿ ಕರಿಮಣಿ ಅಂತ ಬರ್ತದೆ, ಅಲ್ಲಿ ಲಿಂಗೈಕ್ಯರಾದರೂ ಅಲ್ಲಿ ಗದ್ದಿಗೆ ಕೂಡ ಇದೆ ಅಂತ ಹೇಳಲಾಗ್ತದೆ. ಓಕೆನಾ? ಮಡಿವಾಳ ಮಾಚಿದೇವರ ಜಯಂತಿ ಆಚರಿಸುವ ರಾಜ್ಯಗಳು ಯಾವ್ಯಾವ ರಾಜ್ಯದಲ್ಲಿ ನೋಡ್ತೀವಿ ಇವರು ಜಯಂತಿಯನ್ನು ಅಂತಂದ್ರೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು. ದಕ್ಷಿಣ ಭಾರತದೊಳಗೆ ಇರ್ತಕ್ಕಂಥ ರಾಜ್ಯಗಳು ಆಚರಣೆ ಮಾಡ್ತಾರೆ ಅಂತಕ್ಕಂಥ ನೋಡ್ಬೋದು. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು. ಇವರೊಂದು ಜಯಂತಿಯನ್ನು ಯಾವಾಗ ಆಚರಣೆ ಮಾಡೋಕ್ಕಂತೇಳಿ ಕರೆ ಕೊಟ್ಟರು ಇಲ್ಲಿ ಕರ್ನಾಟಕದಲ್ಲಿ ಅಂತ ಪ್ರತಿ ವರ್ಷ ಫೆಬ್ರವರಿ 1ರಂದು ಇವರೊಂದು ಜಯಂತಿಯನ್ನು ಆಚರಣೆ ಮಾಡ್ತೇವೆ ಇಲ್ಲಿ. ಆ ನಂತರ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳಾಗಿ ಕರೀತಾರೆ ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಏನಂತ ಕರಿತೀವಿ ಅಂದ್ರೆ ಶ್ರೀ ಮಡಿವಾಳ ಮಾಚಿದೇವ ಅಂತೇಳಿ ಕರಿತೇವೆ. ಇಲ್ಲಿ ಕರ್ನಾಟಕದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಅಂತಕ್ಕಂಥದ್ದು. ಅದೇ ತಮಿಳುನಾಡಿನಲ್ಲಿ ವೀರವನ್ನಾರ್, ವೀರವನ್ನಾರ್ ಅಂತೇಳಿ ಕರೀತಾರಂತೆ. ಮತ್ತು ನೋಡಿ, ಕರ್ನಾಟಕದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಅಂತ ಕರೆದಾಗ ತಮಿಳುನಾಡಿನಲ್ಲಿ ವೀರವನ್ನಾರ್ ಅಂತ ಹೇಳಿ ಕರೀತಾರಂತೆ. ಅದಾದ ನಂತರ ನೋಡಿ, ಇಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಳಗಡೆ ಮಡೇಲು, ಮಡೇಲು ಅಂತೇಳಿ ಮಾಚಯ್ಯ ಅಂತೇಳಿ ಕರೀತಾರೆ. ಮಡೇಲು ಮಾಚಯ್ಯ, ಮಾಚಯ್ಯ ಅಥವಾ ಶ್ರೀ ಮೀರಮಹೇಶ್ವರ ವೀರ ಮಹೇಶ್ವರ ಮಡಿವಾಳ ಮಾಚಿದೇವ ಅಂತಕ್ಕಂಥದ್ದು ವೀರ ಅದು. ಓಕೆನಾ? ವೀರ ಮಹೇಶ್ವರ ಮಡಿವಾಳ ಮಾಚಿದೇವ ಅಂತ ಕರೀತಾರೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಓಕೆನಾ? ಅಂತ ನೋಡಿ ಇಲ್ಲಿ ಮುಂದೆ ನೋಡಿದಾಗ ಸ್ಮರಣಾರ್ಥ, ಇವರೊಂದು ಸ್ಮರಣಾರ್ಥ ಏನು ಮಾಡಲಾಗಿದೆ ಕರ್ನಾಟಕಗಳಾಗಿನ ದೊಮ್ಮಲೂರು ಮತ್ತು ಹಳೆಯ ಬೆಂಗಳೂರು ವಿಮಾನ ನಿಲ್ದಾಣವನ್ನು ಸಂಪರ್ಕಿಸುವ ರಸ್ತೆಗೆ ಸೆಪ್ಟೆಂಬರ್ 2016ರಲ್ಲಿ ಇವರ ಹೆಸರು ಇಡಲಾಯಿತು ಅಂತಕ್ಕಂಥದ್ದು. ಮಡಿವಾಳ ಮಾಚಿದೇವರ ರಸ್ತೆ ಅಂತಕ್ಕಂಥದ್ದು ಇಟ್ಟಿದ್ದಾರಂತೆ, ಅಲ್ಲಿ ಇಟ್ಟಿದ್ದಾರಂತೆ. ಆ ನಂತರ ಇವರ ಬಗ್ಗೆ ಚಲನಚಿತ್ರ ಬಂದಿರತಕ್ಕಂಥದ್ದು. ಚಲನಚಿತ್ರ ಹೆಸರು ನೋಡಿದರೆ ಮಾಚಿದೇವ ಅಂತಕ್ಕಂಥ ಒಂದು ಹೆಸರಿನ ಒಂದು ಚಲನಚಿತ್ರ ಕೂಡ ನೋಡ್ಬೋದು. ವಚನ, ಇವರೊಂದು ಒಂದು ಉದಾಹರಣೆಗೆ ಒಂದು ವಚನ ನೋಡಿದರೆ, ಉಡಿಯ ಲಿಂಗವಾ ಬಿಟ್ಟು ಗುಡಿಯ ಲಿಂಗಕ್ಕೆ ಶರಣೆಂಬ, ಗುಡಿಯ ಲಿಂಗಕ್ಕೆ ಶರಣೆಂಬ ಮತಭ್ರಷ್ಟರ ನೇನೆಂಬೆನಯ್ಯ ಕಲಿದೇವರ ದೇವ. ಮತ್ತು ನೋಡಿ, ಉಡಿಯ ಲಿಂಗವಾ ಬಿಟ್ಟು ಗುಡಿಯ ಲಿಂಗಕ್ಕೆ ಶರಣೆಂಬ ಮತಭ್ರಷ್ಟರ ನೇನೆಂಬೆನಯ್ಯ ಕಲಿದೇವರ ದೇವ ಅಂತಕ್ಕಂಥದ್ದು ಇಲ್ಲಿ ಉದಾಹರಣೆ ಒಂದು ವಚನ, ಕಲಿದೇವರ ದೇವ ಅಂತಕ್ಕಂಥದ್ದು ನೋಡಿ, ಅದು ವಚನದ ಅಂಕಿತ ಕೊನೆಗೆ ಬರ್ತಕ್ಕಂಥದ್ದು. ಓಕೆನಾ? ಇವರೊಂದು ರಥೋತ್ಸವ, ಪ್ರತಿ ವರ್ಷ ರಥೋತ್ಸವ ಆಗ್ತದಂತೆ. ಯಾವಾಗ ಆಗ್ತದೆ ನೋಡಾರೆ, ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆಯ ದಿನ, ಹೊಸ್ತಿಲ ಹುಣ್ಣಿಮೆಯ ದಿನ ಮೂಲ ನಕ್ಷತ್ರದ ಸಮಯದಲ್ಲಿ, ಮೂಲ ನಕ್ಷತ್ರದ ಸಮಯದಲ್ಲಿ ರಥೋತ್ಸವ ಆಗ್ತದೆ, ವಿಜೃಂಭಣೆಯಿಂದ ರಥೋತ್ಸವ ಆಗ್ತದಂತೆ. ಮತ್ತು ನೋಡಿ, ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆಯ ದಿನ ಮೂಲ ನಕ್ಷತ್ರದ ಸಮಯದಲ್ಲಿ, ಮೂಲ ನಕ್ಷತ್ರದ ಸಮಯದಲ್ಲಿ ರಥೋತ್ಸವ ನಡೆಯುತ್ತದೆ, ರಥೋತ್ಸವ ನಡೆಯುತ್ತದೆ. ಸರಿನಾ? ರೈಟ್. ಹರಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚೆಕ್ ಸಾಧ್ಯ. ಅದೇ ಥರ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಗೊತ್ತಿದ್ದ ಕಾನ್ಸ್ಟಲಿ ಕಾಮೆಂಟ್ ಮಾಡಿ, ನಾನು ಓದಿ ತಿಳ್ಕೊತೇನೆ, ಎಲ್ಲರೂ ಓದಿ ತಿಳ್ಕೊತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you, thank for watching, bye.